Hello friends, welcome back to our YouTube channel. ನನ್ನ ಸೊ ಇದು ನಮ್ಮ ಕಾಣಜೆ ಮರ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಕಾಣಜೆ ರಾಮಪತ್ರೆ ಅಂತ ಹೇಳ್ತಾರೆ ಇದಕ್ಕೆ. ಅಮ್ಮ ಒಂದು ಅಡ್ವರ್ಟ್ ಮಾಡಿದ್ದು ಫ್ರೆಂಡ್ಸ್, ತೋರಿಸ್ತಾ ನಿಮಗೆ ಎಂತ ಅಡ್ವರ್ಟ್ ಅಂತ. ಸೊ ಫ್ರೆಂಡ್ಸ್, ಕಾಣಜೆ ಕೊಯ್ದು ಆಂಡು ತುಳಿ.
ಹಾಗೆ ಮಾಡಿದ್ದೇನೆ. ಒಂದು ಕೆ ಜಿ ಆದರೆ ಐನೂರು ರೂಪಾಯಿ ನನಗೆ. ಸೊ ಅದಕ್ಕೆ ನಾನು ನನ್ನ ಅಕ್ಕನ ನಾಮಿನೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ. ಇವತ್ತು ಇಷ್ಟೆಲ್ಲ ತಗೊಂಡಿದ್ದೇವೆ, ಇದೆಲ್ಲ ಉಂಟು. ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
Hello friends, welcome back to our YouTube channel. ನನ್ನ ತಂಗಿ ಇವತ್ತು ನಂಗೊಂದು ವೀಡಿಯೋ ಮಾಡಲಿಕ್ಕೆ ಹೇಳಿ ಈಗ ಕಾಣಜೆ ಕೊಯ್ಲಿಕ್ಕೆ ಅಂತ ಗುಡ್ಡೆಗೆ ಹೋಗ್ತಿದ್ದೆ. ಹಾಗೆ ನನ್ನ ತಂಗಿ ಹೇಳಿದ್ಲು, ಎಂತ ವೀಡಿಯೋ ತೆಗಿ, ಎಂತಕ್ಕೆ ಸಹ ಪ್ರಯೋಜನ ಇಲ್ಲ ಅಂತ. ಅದಕ್ಕೆ ಸ್ವಲ್ಪ ವೀಡಿಯೋ ತೆಗೆದಿದ್ದೇನೆ ಅವಳಿಗೋಸ್ಕರ ಅಷ್ಟೇ. ಸೊ ಬನ್ನಿ ಫ್ರೆಂಡ್ಸ್, ಅಮ್ಮ ಅಲ್ಲಿ ಕಾಣಜೆ ಕೊಯ್ಲಿಕ್ಕೆ ಹೋಗಿದ್ರು, ನಾನು ಬಯಾಲಜಿ ಓದ್ತಿದ್ದೆ, ಸ್ವಲ್ಪ ಓದಲಿಕ್ಕೆ ಬಾಕಿ ಆಗಿತ್ತು, ಈಗ ಹೋಗ್ತಿದ್ದಾವೆ. ಸೊ ಇದು ನಮ್ಮ ಕಾಣಜೆ ಮರ. ಸೊ ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಕಾಣಜೆ ರಾಮಪತ್ರೆ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇಲ್ಲಿ ಸ್ವಲ್ಪ ಉಂಟು, ಅಮ್ಮ ಎಲ್ಲಿದ್ದಾರೆ ಗೊತ್ತಾಗ್ತಿಲ್ಲ ನನಗೆ. ಈಗ ಅಮ್ಮನ ಹುಡುಕಿಕೊಂಡು ಹೋಗ್ಬೇಕು. ಅಮ್ಮ, ಅಮ್ಮ, ಹಾಂ ಅಲ್ಲಿದ್ದಾರಂತೆ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ತೋಟ. ಆಮೇಲೆ ನಮ್ಮದು ಇತ್ತೀಚೆಗೆ ಅಷ್ಟೇ ಒಂದು ಸತಿ, ಇತ್ತೀಚೆಗೆ ಅಂದರೆ ಲಾಸ್ಟ್ ಇಯರ್ ಆಗಿರ್ಬೇಕು ಮೋಸ್ಟ್ಲಿ, ಸಿಡ್ಲು ಬಿದ್ದು ಒಂದು ಸೆವೆಂಟಿ ಅಡಿಕೆ ಮರ ಎಲ್ಲ ಹೋಗಿದೆ ನೋಡಿ ಅಂತ ಇಲ್ಲಿ ಕಾ ತೋರಿಸ್ತೇನೆ ನಿಮಗೆ ನೋಡಿ. ಹಾಂ ಬತ್ತೆ ಬತ್ತೆ ನೋಡಿ, ಇದು ಅವತ್ತು ಸಿಡ್ಲು ಬಿದ್ದು ಎಲ್ಲ ಹೋಗಿದೆ ಫ್ರೆಂಡ್ಸ್. ನೋಡಿ ಅಂತ ಎಷ್ಟು ಹೋಗಿದೆ ಅಂತ, ಎಂತ ಸಿಲ್ಲ ಅದರಲ್ಲಿ, ಫುಲ್ ಹೋಗಿದೆ. ಕೊಯ್ತಿದ್ದಾರೆ ಫ್ರೆಂಡ್ಸ್ ನೋಡಿ ಅಂತೆ. ಒಳ್ಳೆ ಮೆಣಸು. ನಮ್ಮಮ್ಮ ಕಾಣಜೆ ಕೊಯ್ತಿದ್ದಾರೆ ಫ್ರೆಂಡ್ಸ್. ಇನ್ನು ನಾನು ಅದನ್ನು ಹೆಕ್ತಾನೆ ಅಷ್ಟೇ. ನೋಡಿ, ಇದೆ ಇದನ್ನು ಮಾರುದು. ಮರದಲ್ಲಿ ಕೊಯ್ದಾಯ್ತು ಫ್ರೆಂಡ್ಸ್, ನಿಮಗೆ ತೋರಿಸ್ತಾನೆ ಎಷ್ಟು ಸಿಕ್ಕಿತು ಅಂತ. ಅಬ್ಬಾ. ನೋಡಿ ಅಂತೆ, ಇಷ್ಟು ಸಿಕ್ಕಿತು ಕಣಜೆ.
ನೆಕ್ಸ್ಟ್ ಅಲ್ಲಿ ಒಂದು ಎರಡು ಮರ ಉಂಟು, ಅದನ್ನು ಕೊಯ್ದರೆ ಆಯಿತು. ಅಮ್ಮ ಒಂದು ಅಡ್ವರ್ಟ್ ಮಾಡಿದ್ರು ಫ್ರೆಂಡ್ಸ್, ತೋರ್ಸ ನಿಮಗೆ ಎಂತ ಅಡ್ವರ್ಟ್ ಅಂತ ನೋಡಿ. ಇದರಲ್ಲಿ ಎಷ್ಟು ಕಾಣಜೆ ಇತ್ತು ಅಂದರೆ ನೆಕ್ಸ್ಟ್ ಇಯರಿಗೆ ಒಂದು ಎರಡು ಮೂರು ನಾಲ್ಕು ಐದು ಆರು ಕಾಣಜೆ, ಏಳು ಕಾಣಜೆ ವೇಸ್ಟ್ ಮಾಡಿದ್ರಮ್ಮ. ಇದು ನೆಕ್ಸ್ಟ್ ಇಯರ್ ದೊಡ್ಡ ಆಗುದು. ಅದಂಗ ಅದು ಕೆಕ್ಕಲು ಬಚ್ಚಿನ ಗೈಸ್, ಎಲ್ಲ ನನ್ನ ಕೆಕ್ಕಲು ಬಚ್ಚಿರಿ ಪೊರ್ಲುಡೆ. ಬಾ ಅಣ್ಣ ತಮ್ಮ ಪೋಯಿ ನಾನು ನೆನ್ಪೆಜ್ಜೋಡು ನನ್ನ. ಸೊ ಫ್ರೆಂಡ್ಸ್, ಕಾಣಜೆ ಕೊಯ್ದು ಆಂಡು ತುಲೆ ಇಷ್ಟು ಕಾಣಜೆ ಸಿಕ್ಕಿತು. ಇನ್ನು ಮನೆಗೆ ಹೋಗುದು ಅಷ್ಟೇ ಫ್ರೆಂಡ್ಸ್, ಮನೇಲಿ ಸಿಗ್ತದೆ. ಇನ್ನು ನನ್ನ ತಂಗಿ ಬರಲಿಕ್ಕೆ ಆಯಿತು, ಅವಳನ್ನು ಕರ್ಕೊಂಡು ಬರಲಿಕ್ಕೆ ಅವಳು ಬರ್ತಾಳ ಅಂತ ಮೋಸ್ಟ್ಲಿ. ಇನ್ನೊಂದು ಮರದ ಕಾಣಜೆ ಕೊಯ್ಲಿಕ್ಕೆ ಬಾಕಿ ಉಂಟು, ಅದು ಅವಳು ಬರ್ತಾಳೆ, ಆಗ ವೀಡಿಯೋ ತೆಗಿತಾಳೆ. ನಾನು ಮಾಡಿದ ವೀಡಿಯೋ ಎಲ್ಲ ನಿಮಗೆ ಬೋರ್ ಆಗ್ಲಿಕ್ಕೆ ಇರ್ಬೋದು ಅಲ್ಲ ಫ್ರೆಂಡ್ಸ್.
ಸೊ ಫ್ರೆಂಡ್ಸ್ ಹಾಯ್, ನನ್ನ ಕಡೆಯಿಂದ ಹಾಯ್. ನನ್ನ ಅಕ್ಕ ವಿಡಿಯೋ ಎಲ್ಲ ತೆಗ್ದಿದ್ದಾಳಂತೆ, ನಂಗೆ ಗೊತ್ತಿಲ್ಲ ಅವಳು ತೆಗ್ದಿದ್ದಾಳೆ ಏನು ಮಾಡಿದ್ದಾಳೆ ಅಂತ, ನಾನು ನೋಡಲಿಲ್ಲ. ನನ್ನಪ್ಪ ಮಂಗಳೂರಿಂದ ಬಂದರು ಫ್ರೆಂಡ್ಸ್. ಸೊ ಎಲ್ಲ ನನ್ನ ಫ್ರೆಂಡ್ಸ್ನವರಿಗೆಲ್ಲ ಬ್ಯಾಜ್ ಆಗಬೇಕಿತ್ತು. ಸೊ ಆ ಬ್ಯಾಜನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ ಇಲ್ಲಿ ನಾನು ಎಲ್ಲ. ಇಲ್ಲಿ ಸ್ವಲ್ಪ ಉಂಟು. ಸೊ ಬರುವಾಗ ನಮ್ಮ ತರ್ಟಿ ರುಪೀಸ್ ಪಿಜ್ಜಾ ಆಗಿದೆ, ಅದೀಗ ಅದನ್ನು ತಿಂತಾ ಇದ್ದೇವೆ ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ನನ್ನ ಅಮ್ಮ ಇಲ್ಲಿ ಕಾನಾಜೆ ಗುದ್ದುತ್ತಿದ್ದಾರೆ ನೋಡಿ. ಕಾನಾಜೆ ಇಷ್ಟಾಯಿತು, ಮತ್ತು ಎಷ್ಟು ಉಂಟು, ಇಷ್ಟೇ ಇರುವುದು. ಇಲ್ಲಿ ಒಂದು ಕೆ ಜಿ ಆದರೆ ಎಷ್ಟು ಸಿಗ್ತದಮ್ಮ ನಮಗೆ? ಒಂದು ಸಾವಿರ ಸಿಗ್ತದಲ್ಲಮ್ಮ, ಐನೂರು ರೂಪಾಯಿ ನನಗೆ. ಸೊ ಹಾಗೆ ಮಾಡಿದ್ದೇನೆ, ಒಂದು ಕೆ ಜಿ ಆದರೆ ಐನೂರು ರೂಪಾಯಿ ನನಗೆ. ಮತ್ತು ನನ್ನ ಅಪ್ಪ ಬಸಳೆ ಗಿಡ ನಡಲಿಕ್ಕೆಲ್ಲ ರೆಡಿ ಮಾಡ್ತಿದ್ದಾರೆ. ಯಾ ತೋರಿಸ್ತೇನೆ ಫ್ರೆಂಡ್ಸ್, ಬನ್ನಿ. ಹಾಂ ಹಾಂ ಇದು ಬಳ್ಳಿ ಆಯಿತಾ ಫ್ರೆಂಡ್ಸ್, ಬಳ್ಳಿ ಎಂಥ ಬಳ್ಳಿ? ಬಸಳೆ ಬಳ್ಳಿ. ನಮ್ಮ ಗಿಡದಲ್ಲಿ ಪೇರಳವೇ ಆಗುದಿಲ್ಲ. ನಮ್ಮ ಶಾಲೆಯಲ್ಲಿ ಒಂದು ದೊಡ್ಡ ಮರ ಉಂಟು ಪೇರಳೆ, ಅದಕ್ಕೆಲ್ಲ ಹತ್ತಿ ಮೊನ್ನೆ ಬೈಗಳು ತಿಂದೆಲ್ಲ ಆಗಿದೆ ನಮ್ಮ ಕ್ಲಾಸ್ನವರು. ಸೊ ನಮ್ಮ ಮನೆಯಲ್ಲಿ ಅಂತೂ ಆಗುದೇ ಇಲ್ಲ ಫ್ರೆಂಡ್ಸ್, ಇಷ್ಟು ದೊಡ್ಡ ಮರ ಉಂಟು, ಯಾವಾಗಾದರೂ ಆಗುದು. ಆ ಕಡೆ ಗಿಡದಲ್ಲಿ ನಾಲ್ಕು ಉಂಟಂತೆ ಉಮ್ಮ, ನನ್ನ ಕಣ್ಣಿಗೆ ಕಾಣುವುದಿಲ್ಲ ಒಂದು ಸಹ. ಚಿಕ್ಕು ಅಂದರೆ ಉಂಟು. ಮತ್ತು ನಮ್ಮಲ್ಲಿ ಬಸಳೆ ಇಲ್ಲ ಫ್ರೆಂಡ್ಸ್, ನಾವು ಇದನ್ನು ಅಂಗಡಿಯಿಂದ ತಂದು ಈಗ ಗಿಡ ನೆಡುದು. ಅಂಗಡಿಯಿಂದವಾ? ಹಾಂ, ಕೈಲಾಜಲ್ಲಿ ನಮ್ಮ ಸಂಬಂಧಿಕರ ಒಬ್ಬರ ಮನೆಯಿಂದ ತಂದದ್ದು. ಇನ್ನು ನಮ್ಮ ಮನೆಯ ನಾಯಿ ಕಜು, ಇರೋದೇ ಪೋಖ್ರಿ ಬುದ್ಧಿ.
ಇದು ನಮ್ಮ ಮನೆಯ ಭೂತದ್ದು ಕಟ್ಟೆ. ಗುಳಿಗ ಮತ್ತು ಕಲ್ಲುಟ್ಟಿ ಆತಾ, ಗುಳಿಗ ಮತ್ತು ಕಲ್ಲುಟ್ಟಿತ್ತು. ಇದಕ್ಕೊಂದು ಈ ಮರ ಇದು ರಕ್ತ ಚಂದನದ್ದು. ಇದಕ್ಕೆ ಒಂದು ಏ ನಾಲ್ಕು ವರ್ಷ ಆವತ್ತಾ, ನಾಲ್ಕು ವರ್ಷ ಆಗ್ಬೋದು ಫ್ರೆಂಡ್ಸ್. ಇದು ಒಮ್ಮೆ ಕಟ್ ಮಾಡಿದರು ನಮ್ಮ ಮನೆ ಕೆಲಸದವರು, ಕಟ್ ಮಾಡಿ. ಅದು ನಾನು ಕೂಗಿದ್ದೆ ಕೂಡ, ಇದು ಎನ್ವಿರಾನ್ಮೆಂಟ್ ಡೇ ನಾವು ನಟ್ಟದ್ದು ನೆಟ್ಟದ್ದು. ಅದು ಫೋಟೋ ಎಲ್ಲ ಇತ್ತು, ಬಟ್ ಈಗ ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಹಾಗೆ ಈಗ ಹೀಗಾಗಿದೆ, ಇಷ್ಟು ದೊಡ್ಡದಾಗಿದೆ. ಬುಡ ಮಾತ್ರ ಗಟ್ಟಿ ಉಂಟು, ದಪ್ಪಾಗಿದೆ. ಸೊ ಈ ಥರ ಗಿಡ ನೆಡಬೇಕು ಫ್ರೆಂಡ್ಸ್. ಫಸ್ಟಿಗೆ ಒಂದು ಈ ಕೋಲು ಉಂಟಲ್ಲ, ಈ ಥರ ಕೋಲಿನ ಬುಡದಲ್ಲಿ ಒಂದು ಗಿಡ ಇಡಬೇಕು, ಆಮೇಲೆ ಅದರ ಮೇಲೆ ಮಣ್ಣು ಹಾಕಬೇಕು. ಹಾಗೆಯೇ ಮೂರು ಸೈಡ್ಸ್ ಇಡಬೇಕು ಅಷ್ಟೇ ಫ್ರೆಂಡ್ಸ್. ಹಾಂ ಹಾಂ ಮತ್ತು ಕಂಬಕ್ಕೆ ಕಟ್ಟಬೇಕು ಗಿಡವನ್ನು. ನನ್ನಮ್ಮ ಇನ್ನೂ ಕೆಲಸ ಮಾಡ್ತಿದ್ದಾರೆ, ಆದರೆ ಈಕೆ ನನ್ನ ಹತ್ರ ಕೇಳು ಕೇಳು ಕೇಳಿ ಕೇಳಿ ಫುಲ್ ಕೇಳಿ. ನನ್ನ ಕೈಯಿಂದ ಮೊಬೈಲ್ ಎಳ್ಕೊಂಡು ನಾನು ಮ್ಯಾಥ್ಸ್ ಸಾಲ್ವ್ ಮಾಡ್ತೇನೆ ಪ್ರಾಪ್ತಿ, ಹಾಂ ಸಾಲ್ವ್ ಮಾಡ್ತೇನೆ ಸಾಲ್ವ್ ಮಾಡ್ತೇನೆ ಅಂತ ಎಳ್ದು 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 ತಗೊಂಡು ನನಗೆ ಈಗ ಕ್ವಶನ್ಸೇ ಗೊತ್ತಿಲ್ಲ, ಒಂದು ಹತ್ತು ಕ್ವಶನ್ ಸಾಲ್ವ್ ಮಾಡಬೇಕು ಅಂತ ಒಂದು ಕ್ವಶನು ಸಾಲ್ವ್ ಮಾಡಿ ನನ್ನ ಕಣ್ಣಿಗೆ ಕಾಣಿಸ್ಲಿಲ್ಲ.
ಕೆಮಿಸ್ಟ್ರಿ ಸಾಲ್ವ್ ಮಾಡಿ.
ಸೊ ಅದಕ್ಕೆ ನಾನು ನನ್ನ ಅಕ್ಕನ ನಾಮಿನೇಟ್ ಮಾಡೋಕ್ಕೆ ಇಷ್ಟಪಡ್ತೀನಿ ಬಿಗ್ ಬಾಸ್. ಮೊಬೈಲ್ ನನಗೆ ಒತ್ತಕ್ಕೆ ಬಿಡೋದಿಲ್ಲ ಅಷ್ಟೇ ಫ್ರೆಂಡ್ಸ್. ಎಂತ ಮಾಡಬೇಕಮ್ಮ?
ನಾಮಿನೇಟ್ ಮಾಡಿ ಎಲ್ಲಿ ಕಳಿಸ್ತಿ?
ನಿನ್ನನ್ನು ನಿನ್ನನ್ನು ರೂಮೊಳಗೆ ಕೂಡಿ ಹಾಕಿದರೆ ಆಯಿತು.
ಮೆಂಟಲ್ ಹಾಸ್ಪಿಟಲ್ ಅಂತ ಹೇಳಿ.
ಹಾಂ, ಮೆಂಟಲ್ ಹಾಸ್ಪಿಟಲ್ಗೆ ಕಳಿಸಿದ್ರೆ ಆಯಿತು. ಅದು ಎಂತ ಎಂಥದಕ್ಕೆ ಹೇಳೋದು, ಅದು ಕುಡ್ಲದಲ್ಲಿ ಉಂಟು.
ಕಂಕನಾಡಿ.
ಹಾಂ, ಕಂಕನಾಡಿ. ಫ್ರೆಂಡ್ಸ್, ಈಗ ನಮ್ಮಲ್ಲಿ ಕೋಳಿ ಸಾರು ಮಾಡಿದ್ದಾರೆ. ಈಗ ಕತ್ತಲೆ ಆಯಿತು ಫ್ರೆಂಡ್ಸ್. ಕೋಳಿ ಸಾರು ಮಾಡಿದರೆ ರೊಟ್ಟಿ ಉಂಟು ಮತ್ತು ಕಬಾಬ್. ಅಮ್ಮ ನನ್ನ ಬ್ಯಾಡ್ಜ್ಗಳನ್ನು ಹೊಳಿತಾರಂತೆ, ಸೊ ಅದಕ್ಕೆ ಇಲ್ಲಿ ಇಟ್ಟು ಬಿಟ್ಟಿದ್ದೇನೆ. ಸೊ ನನ್ನ ಅಂಗಿಯನ್ನೆಲ್ಲ ಸ್ವಲ್ಪ ರಿಪೇರಿ ಮಾಡ್ತಿದ್ದಾರೆ ನನ್ನಮ್ಮ. ಆ್ಯಂಡ್ ನನ್ನ ಅಕ್ಕ ಮುಕ್ಕುತ್ತಿದ್ದಾಳೆ. ಹೇಗಿದೆ? ನಾನು ಮಾಡಿದ್ದು ಎಲ್ಲನೂ ನಾನು ಮಾಡಿದ್ದು ಅಮ್ಮ. ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ. ಇವತ್ತು ರಿಲಯನ್ಸಲ್ಲಿ ಆಫರ್ ಇತ್ತು, ಹಾಗೆ ನಾವು ರಿಲಯನ್ಸಿಗೆ ಹೋಗಿ ಬಂದದೀಗ. ಇಷ್ಟೆಲ್ಲ ತಗೊಂಡಿದ್ದೇವೆ, ಇಲ್ಲೆಲ್ಲ ಉಂಟು. ಸೊ ಇಷ್ಟು ತಗೊಂಡು ಈಗ ಇಲ್ಲಿ ಮೊದಲು ಇಲ್ಲಿಗೆ ಜಾಸ್ತಿ ಸಲ ಬರ್ತಿದ್ವಿ, ಈಗ ತುಂಬ ಸಲ ಟೈಮ್ ಆಯಿತು. ಸೊ ಅಲ್ಲಿ ಅದಕ್ಕೆ ಕಬ್ಬಿನ ಜ್ಯೂಸ್ ಕುಡಿತಾ ಇದ್ದೇನೆ. ಫುಲ್ ಬಿಸಿ ಶೆಕೆ ಫ್ರೆಂಡ್ಸ್, ಬಿಸಿಲು. ಸೊ ಗೈಸ್, ನಾನು ಈ ವಿಡಿಯೋನ ಇವತ್ತು ಎಲ್ಲ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, see you. ಮತ್ತು ನಮ್ಮನ್ನು ಇದೇ ಥರ ಸಪೋರ್ಟ್ ಮಾಡಿ, ಮೋಟಿವೇಟ್ ಮಾಡಿ ಇನ್ನೂ ಹೆಚ್ಚು ವ್ಲಾಗ್ ಮಾಡಲಿಕ್ಕೆ. So thank you, bye.